ಇದು ಸತ್ಯಸಾಯಿ ವೃದ್ಧಾಶ್ರಮ ನೋಡಿ. ಈ ಸತ್ಯಸಾಯಿ ವೃದ್ಧಾಶ್ರಮದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕ್ಯಾಂಪ್ಸು ನಡೀತಾ ಇರತ್ತೆ. ಈ ಕ್ಯಾಂಪಲ್ಲಿ ಆಗಮಿಸಿರ್ತಕ್ಕಂಥ ಅತಿಥಿಯು ತಾವು ಏನು ಹೇಳ್ತಾರೆ, ಇವರು ಬೆಸ್ಕಾಮಲ್ಲಿ ಸರ್ ಏನಾಗಿದ್ರಿ ಸರ್ ತಾವು?
Executive engineer.
Executive engineer ಆಗಿದ್ದರು. ಇವರು 3 ದಿವಸದ ಕ್ಯಾಂಪ್ಗೆ ಆಗಮಿಸಿದ್ರು. ಇವ್ರು ಏನು ಹೇಳ್ತಾರೆ ಅಂತ ಬಿಟ್ಟು ಅವ್ರ ಬಾಯಿಂದನೇ ಕೇಳೋಣ ನಾವು. ಸರ್, ಈಗ ತಾವು 3 ದಿವಸ ಇಲ್ಲಿ ಕ್ಯಾಂಪ್ಗೆ ಬಂದಿದ್ರಿ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್?
ಹೌದು. ಇಲ್ಲಿ ಮೊದಲನೇದಾಗಿ ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ಈ ಒಂದು ಇದು ತುಂಬ ಬಿರು ಬೇಸಿಗೆ ಆದರೂ ಸಹಿತ ಒಳಗಡೆ ಬಂದರೆ ಅಷ್ಟು ಬೇಸಿಗೆ ಇದು ನಮಗೆ ಅನಿಸೋದಿಲ್ಲ. ತುಂಬ ತುಂಬ ತಂಪಾಗಿರುತ್ತೆ. ವಾತಾವರಣ ನೋಡಿದರೆ ಖುಷಿಯಾಗಿರುತ್ತೆ. ಮತ್ತು ಇಲ್ಲಿ ಬೆಳೆಸಿರ್ತಕ್ಕಂಥ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಇವರು ಸಾಕಿರೋಂಥ ಪ್ರಾಣಿ ಪಕ್ಷಿಗಳು, ಇವನ್ನೆಲ್ಲ ನೋಡಿದರೆ ಮನಸ್ಸಿಗೆ ತುಂಬ ಆಹ್ಲಾದ ಆಗ್ತದೆ.
ಸರ್, ಈಗ ನೀವು 3 ದಿವಸ ಬಂದ್ರಿ, 3 ದಿವಸದಲ್ಲಿ ಏನೇನು ಕಲ್ತಿದ್ರಿ ಸರ್?
ಹೌದು. ಈಗ ಇಲ್ಲಿ 3 ದಿವಸದಲ್ಲಿ ನನಗೆ ಪ್ರಾಣಾಯಾಮ, ಯೋಗಾಸನಗಳು, ಮತ್ತು ಯೋಗ ಮುದ್ರೆ, ಭಜನೆ, ಇಲ್ಲಿ ದಿನನಿತ್ಯ ಮಾಡುವಂಥ ಕಾರ್ಯಗಳು. ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ಪ್ರಾಣಾಯಾಮ ಮಾಡ್ತೀವಿ, ಆಮೇಲಿಂದ ಭಜನೆ ಮಾಡ್ತೀವಿ, ಅದಾದಮೇಲೆ ಯೋಗಾಸನ ಮಾಡ್ತೀವಿ, ಓಂಕಾರಗಳು, ಇವನ್ನೆಲ್ಲ ಪ್ರತಿನಿತ್ಯ ಮಾಡ್ತಾರೆ. ಇವೆಲ್ಲ ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಇದು ಮಾಡೋದ್ರಿಂದ ನಮಗೆ ಮೈಂಡ್ ಫ್ರೆಶ್ ಆಗುತ್ತೆ. ಮತ್ತು ಮುಂದಿನ ನಮ್ಮ ಚಟುವಟಿಕೆಗಳಿಗೂ ತುಂಬ.
ಅಂದರೆ ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಹೌದೌದು. ನಮ್ಮ
ಅಂದರೆ ಇದು 3 ದಿವಸದ ಕಾರ್ಯಕ್ರಮದಲ್ಲಿ ನನ್ನ ಪ್ರಕಾರ ಪ್ರಾಣಾಯಾಮ, ಯೋಗ, ಭಜನೆ, ಧ್ಯಾನ, ಭಗವದ್ಗೀತೆ, ಓಂಕಾರಗಳು, ರಾಮ್ ಭಜನೆ ಇವೆಲ್ಲವೂ ಸಹ ಮನುಷ್ಯನ ಮೇಲೆ ಪ್ರಭಾವ ಬಿದ್ದು ಪೀಸ್ಫುಲ್ ಆಗೋದ್ರ ಜೊತೆಗೆ ಇಲ್ಲಿನ ಗಿಡ ಮರ ಇವೆಲ್ಲವೂ ಸಹ ತುಂಬ ಒಳ್ಳೆಯ ಆಕ್ಸಿಜನ್ ಕೊಡುತ್ತೆ.
ಹೌದು. ಹೌದು. ಹ್ಞೂ. ಹೌದು.
3.5 ಎಕರೆ ಇದೆ ಕ್ಯಾಂಪಸ್ಸು, ಗಿಡ ಮರ ಇದೆ.
ಹಾಂ.
ಅದಕ್ಕಾಗಿ ನಮ್ಮ ಆಶ್ರಮದಲ್ಲಿ ಮೆಜಾರಿಟಿ ಔಟ್ ಆಫ್ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ವೃದ್ಧರೇ ಬಂದು ಇಲ್ಲಿ ಇರ್ತಕ್ಕಂಥದ್ದು ಅಂತ ಅನಿಸ್ಬೋದು. ಮತ್ತು ಇಲ್ಲಿ ವಾತಾವರಣದ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು?
ಹೌದು. ಅದೇ ವಾತಾವರಣದ ಬಗ್ಗೆ ಈಗಾಗಲೇ ಮುಂಚೆನೇ ಹೇಳಿದೆ. ಇಲ್ಲಿ ಬಹಳ ತುಂಬ ಸೊಗಸಾಗಿದೆ ಜಾಗ.
ಸಿಟಿಯಿಂದ ಹೊರಗಡೆ ಇದ್ರೂ ಸಹಿತ
ಸರ್, ಮತ್ತೆ ನಾನು ಕೇಳ್ಪಟ್ಟೆ, ನೀವು ಸುಮಾರು ಓಲ್ಡ್ ಏಜ್ ಹೋಮ್ಗಳನ್ನ ನೀವು ವರ್ಷದಿಂದನೂ 2 ವರ್ಷದಿಂದನೂ ನೋಡ್ತಾ ಇದ್ದೀನಿ ಅಂತಂದರೆ, ಎಷ್ಟು ಓಲ್ಡ್ ಏಜ್ ಹೋಮ್ ನೋಡಿ ಕೇಳ್ಪಟ್ಟಿದ್ದೀರಿ ಸರ್ ನೀವು?
ಹೌದು ಹೌದು ಹೌದು. ನಾನು ಸುಮಾರು ಒಂದು 15-20 ಓಲ್ಡ್ ಏಜ್ ಹೋಮ್ಗಳನ್ನ ವಿಚಾರಿಸಿದ್ದೀನಿ ಮತ್ತು ಕೆಲವೊಂದು 8-10 ಓಲ್ಡ್ ಏಜ್ ಹೋಮ್ಗಳನ್ನ ನೋಡಿ ಬಂದಿದ್ದೀನಿ.
ಹ್ಞೂ ಸರ್.
ಆದರೆ ಎಲ್ಲೂ ಇಷ್ಟು ಫ್ರೀಯಾಗಿ ಇಷ್ಟು ಇದಾಗಿ ಎಲ್ಲೂ ಇಲ್ಲ. ಅದು ಒಂಥರ ನಾನು ಅಂದ್ಕೊಂಡ ಮಟ್ಟಿಗೆ ಅಲ್ಲಿ ಹೋಗಿ ನೋಡಿದಾಗ ಆಲ್ಮೋಸ್ಟ್, ದಯವಿಟ್ಟು ಈ ವರ್ಡನ್ನ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬೇರೆ ಓಲ್ಡ್ ಏಜ್ ಹೋಮ್ಗಳು ತಪ್ಪು ತಿಳ್ಕೊಬಾರ್ದು, ಆಲ್ಮೋಸ್ಟ್ ಜೈಲಿದ್ದಂಗೆ ಅನಿಸ್ತದೆ. ಅಲ್ಲಿ ಫ್ರೀನೆಸ್ ಇರೋದಿಲ್ಲ. ಇಲ್ಲಿ ನಮಗೆ ಯಾವ ರೀತಿ ಬೇಕಾದ್ರೆ ಇರ್ಬೋದು, ಎನಿ ಟೈಮು ಒಳಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಮತ್ತು ಇಲ್ಲಿರೋಂಥ ಪ್ರಾಣಿ ಪಕ್ಷಿಗಳನ್ನ ನೋಡ್ತಾ ಇದ್ದರೆ ಮನಸ್ಸಿಗೆ ಆಹ್ಲಾದ ಆಗ್ತಾ ಇರ್ತದೆ.
ಅಂದರೆ ನಾವಿಲ್ಲಿ ರೆಡಿ ಮಾಡಿರೋದು ಏನಂದರೆ ಸರ್, ಮನುಷ್ಯನಿಗೆ ಒಂದು ಸ್ವರ್ಗ ಅಂದರೆ ಒಂದು ಕಲ್ಪನೆ ಇರುತ್ತೆ.
ಹೌದು
ಮುಂದ್ಗಡೆ ವಾಕಿಂಗ್ಗೆ ಒಂದು ಪೆಟ್ ಝೂ ಇರುತ್ತೆ, ಆಮೇಲೆ ಗ್ರೀನರಿ ಇರುತ್ತೆ.
ಹೌದು
ಇದರ ಮಧ್ಯದಲ್ಲಿ ವೃದ್ಧರು ಗಿಡ ಮರಗಳ ಮಧ್ಯದಲ್ಲಿ ಒಳ್ಳೆ ಆಕ್ಸಿಜನ್ ತಗೊಂಡು ಒಳ್ಳೆ ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡಿಕೊಂಡ್ರೆ ಆರೋಗ್ಯ ಸುಧಾರಣೆ ಆಗತ್ತೆ.
ಹೌದು.
ಅದ್ರ ಜೊತೆಗೆ ಆಹಾರದ ಬಗ್ಗೆ ಏನು ಹೇಳ್ತೀರಿ ಸರ್?
ಆಹಾರದ ಬಗ್ಗೆ ಇಲ್ಲಿ ಒಳ್ಳೆಯ ಸಮತೋಲನ ಆಹಾರ ಕೊಡ್ತಾರೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿರ್ತದೆ.
ಸರ್, ನಮ್ಮ ಆಹಾರ ಇನ್ನೊಂದೇನೆಂದರೆ ವಿಶೇಷತೆ, ಯಾವುದೇ ಸೋಡಾ ಬಳಸಲ್ಲ ಸರ್, ಯಾವುದೇ ಕ್ರಿಸ್ಪಿ ಐಟಮ್ಸ್ ಇಲ್ಲ.
ಮತ್ತು ಹಾಂ ಹಾಂ ಹಾಂ.
ಏನಿದ್ರು natural food sir, natural food.
ಹೌದು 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 ಹೌದು. ಮತ್ತು ರುಚಿಕರವಾಗೂ ಇರ್ತದೆ. ಅದರಲ್ಲೂ ಮತ್ತು ಲಿಮಿಟ್ ಏನು ಮಾಡೋದಿಲ್ಲ, ಎಷ್ಟು ಬೇಕೋ ಕೊಡ್ತಾರೆ. ಆದರೆ ನಾವು ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ನಾವು ಲಿಮಿಟ್ ಮಾಡ್ಕೋಬೇಕೇ ಹೊರತು.
Yes ಸರ್, ಆ್ಯಕ್ಚುಲಿ ಆಹಾರನೇ ಅಲ್ಲ ಸರ್, ಯಾವುದೂ ನಮ್ಮದು ಲಿಮಿಟ್ ಇಲ್ಲ ಸರ್.
ಹೌದು
ಕೆಲವು ಓಲ್ಡ್ ಏಜ್ ಹೋಮು ನೀರನ್ನು ಲಿಮಿಟ್ ಮಾಡ್ತಾರೆ, ಪವರನ್ನು ಲಿಮಿಟ್ ಮಾಡ್ತಾರೆ, ಊಟನ ಲಿಮಿಟ್ ಮಾಡ್ತಾರೆ.
ಹೌದೌದು ಹೌದು
ನಮ್ದು ಯಾವುದೂ ಲಿಮಿಟ್ ಇಲ್ಲ ಸರ್, ಇಲ್ಲ, ಯಾವುದೂ ಲಿಮಿಟ್ ಇಲ್ಲ.
ಹೌದು.
ಬಟ್ ನಮ್ಮ ನಮ್ಮ ಆರೋಗ್ಯಗಳು ನೋಡಿಕೊಂಡು ನಾವೇ ಸುಧಾರಣೆ ಮಾಡ್ಕೊಬೇಕು ಸರ್.
ಹಾಂ, ನಮ್ಮ ಆರೋಗ್ಯ ನೋಡಿಕೊಂಡು ನಾವು ಲಿಮಿಟ್ ಮಾಡ್ಕೋಬೇಕೇ ಹೊರತು ಇಲ್ಲಿ ಯಾವುದ್ರ ಬಗ್ಗೆನೂ ಅವರು ಲಿಮಿಟ್ ಮಾಡೋದಿಲ್ಲ.
ಓಕೆ.
ಪ್ರತಿಯೊಂದಕ್ಕೂ ಫ್ರೀ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ನಡೆಸ್ತಾ ಇರೋಂಥ ಸುರೇಶ್ ಅವರು ಸಹಿತ, ಅವರನ್ನು ಸಹಿತ ಪ್ರತಿ ದಿವಸ ಬೆಳಿಗ್ಗೆ ಎಲ್ಲ ಒಂದು ಸುತ್ತು ಬಂದು ಪ್ರತಿಯೊಬ್ರಿಗೂ ವಿಚಾರಿಸಿ, ಅವರ ಆರೋಗ್ಯಗಳನ್ನು ವಿಚಾರಿಸಿ, ಅವ್ರಿಗೆ ಏನೇ ಆರೋಗ್ಯದಲ್ಲಿ ಏರುಪೇರಾದರೂ ಸಹಿತ ಇವರು ಅವರೇ ಸ್ವತಃ, ಅವರು ಅವರ ಬ್ರದರು ಸ್ವತಃ ಕರ್ಕೊಂಡೋಗಿ ಹಾಸ್ಪೆಟ್ಲ್ಗಳಿಗೆ ತೋರಿಸಿ ಏನು ಬೇಕು ಟ್ರೀಟ್ಮೆಂಟೆಲ್ಲ ಕೊಡಿಸ್ತಾರೆ. ಮತ್ತು ಅವ್ರಿಗೆ ಬೇಕಾದಂಥ ಮಿನಿಮಮ್ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇದೆ, ಅದನ್ನೆಲ್ಲನೂ ಸಪ್ಲೈ ಮಾಡ್ತಾರೆ. ಇದು ಭಾಳ ತುಂಬ ಚೆನ್ನಾಗಿದೆ. ನನಗನ್ಸಿದ ಮಟ್ಟಿಗೆ, ನಾನು ನೋಡಿದ ಮಟ್ಟಿಗೆ ಕರ್ನಾಟಕದಲ್ಲಿ ಇಷ್ಟು ಫ್ರೀಯಾಗಿ ಇಷ್ಟು ಇದಾಗಿ ಇರೋಂಥ ಓಲ್ಡ್ ಏಜ್ ಹೋಮ್ ಇದ್ದಂಗಿಲ್ಲ ಅಂತ ಅಂದ್ಕೊಳ್ತೀನಿ.
ಹ್ಞೂ ಸರ್, ಇಲ್ಲ, ಇದು ಆಶ್ರಮದ ಉದ್ದೇಶನೂ ಅಷ್ಟೇ ಸರ್, ಕಡಿಮೆ ಖರ್ಚಲ್ಲಿ ಒಳ್ಳೆ ರಾಯಲ್ ಫೆಸಿಲಿಟಿ ಕೊಡಬೇಕನ್ನೋದು ನಮ್ಮ ಉದ್ದೇಶ. ಖಂಡಿತವಾಗ್ಲೂ ಈಗ ನಿಮ್ಮಿಂದ ಒಂದಷ್ಟು ವೃದ್ಧಾಶ್ರಮಕ್ಕೆ ಸೇರೋರು, ಹೆಲ್ತ್ ಕ್ಯಾಂಪಿಗೆ ಬರೋರ್ಗೆ ಏನು ಹೇಳ್ತೀರಿ ಸರ್?
ಈ ಇಂಟರ್ವ್ಯೂ ನೋಡಿದ ಮೇಲೆ ನೀವು ಬೇರೆ ಎಲ್ಲೇ ನೋಡಿದರು ಅಥವಾ ವೃದ್ಧಾಶ್ರಮಕ್ಕೆ ಸೇರಬೇಕು ಅಂತ ತೀರ್ಮಾನ ಮಾಡಿದಂಥವ್ರು ಇಲ್ಲಿ ಬಂದು ಉಳ್ಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಆಹ್ಲಾದ ಸಿಗುತ್ತೆ. ಮತ್ತು ನಾವು ಮುಂಚೆದು ಏನೇ ತೊಂದರೆ ಇದ್ದರೂ ಸಹಿತ ಮೈಂಡು ಫ್ರೆಶ್ ಆಗಿರ್ತದೆ. ಆದ್ದರಿಂದ ಇದನ್ನು ಫಸ್ಟ್ ಪ್ರಿಫರೆನ್ಸಾಗಿ ತೊಗೋಬೋದು ಅಂತ ನಾನು ಹೇಳ್ತೀನಿ.
Okay, thank you. ಅಂದರೆ ಇಲ್ಲಿ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆ ಎನ್ವೈರ್ಮೆಂಟು, ಗಿಡ ಮರ, ಊಟ. ಬಟ್ ಯಾರು ಬೇಕಾದರೂ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಇಲ್ಲ ನೀವೇನಾದರೂ ವೀಕ್ಷಕರೇ ಇದನ್ನು ಬಂದು ವಿಸಿಟ್ ಮಾಡೋಕ್ಕಾಗಿಲ್ಲ ಅಂದರೆ ಗೂಗಲಲ್ಲಿ ಶ್ರೀ ಸತ್ಯಸಾಯಿ ಬಾಬಾ old age home in Kolar ಅಂತಾದರೂ ನೋಡಿ, ಇಲ್ಲ ಯೂಟ್ಯೂಬಲ್ಲಿ bright agri TV ಅಂತಾದರೂ ನೋಡಿ.
ಹೌದು.
ಇದು ತುಂಬ ವಂಡರ್ಫುಲ್ ಆಗಿರ್ತಕ್ಕಂಥ ಇದು ವೀಕ್ಷಕರೇ, ಇದನ್ನು ಯಾರು ಬೇಕಾದರೂ ಸದುಪಯೋಗ ಪಡಿಸ್ಕೊಬೋದು. ನಮ್ಮ ಆರೋಗ್ಯದ ಕ್ಯಾಂಪ್ಸು ನಡೀತಾ ಇರುತ್ತೆ ವಾರಕ್ಕೆ 10 ದಿವಸಕ್ಕೆ ಒಬ್ಬರು, ಇಬ್ಬರು, 5 ಜನ, ಎಷ್ಟೇ ಜನ ಬರಲಿ. ಮತ್ತು ವೃದ್ಧಾಶ್ರಮನೂ ಇರುತ್ತೆ. ಇದರ ಸದುಪಯೋಗವನ್ನು ಕರ್ನಾಟಕದ ಜನತೆ ಅಥವಾ ಹೊರ ರಾಜ್ಯದ ಜನರು ಸದುಪಯೋಗ ಪಡಿಸ್ಕೊಳ್ಳಿ. ನೋಡಿ, ನಾವು ನಿಮಗೆ ಮೊದಲಿಗೆ ತೋರಿಸಿದ್ವಿ ಇಲ್ಲಿನ ವಾತಾವರಣ ಯಾವ ರೀತಿ ಇದೆ ಅಂತ. ನೋಡಿ, ಈ ಗಿಡ ಮರಗಳ ಮಧ್ಯದಲ್ಲಿ ಈ ವಾತಾವರಣ ಇದೆ. ನೋಡಿ, ಇದು ಗಿಡ ಮರಗಳ ಮಧ್ಯದಲ್ಲಿರ್ತಕ್ಕಂಥ ವಾತಾವರಣ. ಇದೆಲ್ಲ ಕಾಟೇಜಸ್ಸು. ನೋಡಿ, ಇದು ಕುಟೀರ, ಇದು ಕುಟೀರ ಇದೆ. ಅಲ್ಲಲ್ಲೇ ಸಿಟೌಟ್ಸು ಇರುತ್ತೆ. ಇದು ಗಿಡ ಮರಗಳ ಮಧ್ಯದಲ್ಲಿರ್ತಕ್ಕಂಥ ಕಾನ್ಸೆಪ್ಟು. ನೋಡಿ, ಇದು ಕಾರಿಡಾರ್ಸ್ ನೋಡಿ ಯಾವ ರೀತಿ ಇರುತ್ತೆ. ಅವ್ರಿಗೆ ಆಚೆ ಕಡೆ ಎಕೋ ಫ್ರೆಂಡ್ಲಿಯಾಗಿ ಮೇಲೆ ಹೆಂಚನ್ನೆಲ್ಲ ಬಳಸಿದ್ದೀವಿ, ಹೆಂಚನ್ನು ಬಳಸಿದ್ದೀವಿ. ವೀಕ್ಷಕರೇ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೋಡ್ಬೋದು. ಇನ್ನೂ ಅದರಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ಸ್ ಇರುತ್ತೆ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಗೂಗಲಲ್ಲಿ bright agri TV, ಸಾರಿ, ಯೂಟ್ಯೂಬಲ್ಲಿ bright agri TV ಅನ್ನೋರು ನೋಡಿ, ಅಥವಾ ಗೂಗಲಲ್ಲಿ Shri Sathya Sai Baba old age home in Kolar ಅಂತಂದರೆ ನಿಮಗೆ ಎಲ್ಲ ಡಿಸ್ಪ್ಲೇ ಆಗುತ್ತೆ. Thank you.